ಅವ್ನು ಓಡಕ್ಕೆ ಆಯ್ತಿಲ್ಲ ಅಂತ ಗೊತ್ತಾದ ತಕ್ಷಣ ಅವ್ನು ಬಿಟ್ಟೇ ಬಿಟ್ರಲ್ಲ ಅವನ್ನ.
ಯಾರು ಬರಿತಾನೂ ಇಲ್ಲ.
ನೋಡಿ, ಅವನಿಗೋಸ್ಕರ ಹೊಡೆದಾಡಿದ ಅದೇ ಫ್ರೆಂಡ್ಸು
ಏನ್ ಎಕ್ಸ್ಪೆಕ್ಟ್ ಮಾಡಿದ್ದೆ ಫುಲ್ಫಿಲ್ ಎಲ್ಲೋ ಒಂದ್ ಕಡೆ ಆಗ್ಲಿಲ್ಲ ಅಂತ.
ಇವತ್ತು ಹತ್ತು ರೂಪಾಯಿಗೂ ಕೇಳಲಿವಲ್ಲಣ್ಣ ಅವನ್ನ.
ಬಿಗ್ ಬಾಸ್ ಮನೆ ಅಂದ್ರೆ ಹಾಗೆ, ಕೆಲವೊಮ್ಮೆ ತುಂಬ ಬೇಕಾಗುವಂಥ ವ್ಯಕ್ತಿ ಕೆಲವೊಮ್ಮೆ ಬೇಡವಾಗ್ಬಿಡ್ತಾನೆ. ಯಾಕೆಂತಂದ್ರೆ ಇವತ್ತು ಬಿಡುಗಡೆ ಆಗಿರುವ ಪ್ರೋಮೋದಲ್ಲಿ ಇದೇ ರೀತಿಯಾಗಿ ಕಾಣಿಸ್ತಾ ಇದೆ. ಬಿಗ್ ಬಾಸ್ ಮನೆಯಲ್ಲಿ ಈಗಾಗಲೇ ಎರಡು ತಂಡವಾಗಿದ್ದು, ತನಿಷಾ ಹಾಗೂ ಸಂಗೀತ ಆ ತಂಡದ ನಾಯಕರಾಗಿ ತಂಡವನ್ನ ಲೀಡ್ ಮಾಡ್ತಾ ಇದ್ದಾರೆ. ದುಡ್ಡನ್ನ ಕೊಟ್ಟು ಒಂದಷ್ಟು ಆಟಗಾರರನ್ನ ಈಗಾಗಲೇ ಖರೀದಿ ಮಾಡಿ ಟಾಸ್ಕ್ಗಳನ್ನ ಮಾಡ್ತಾ ಇದ್ದಾರೆ. ಇವತ್ತಿನ ಪ್ರೋಮೋದಲ್ಲಿ ಮತ್ತಷ್ಟು ಹರಾಜನ್ನ ಕೂಗುವ ಮೂಲಕ ಆಟಗಾರರನ್ನ ಖರೀದಿ ಮಾಡಬೇಕಾಗುತ್ತೆ. ಹಾಗೆ ಕಳೆದ ಬಾರಿ ಸೇಲಾಗದೆ ಉಳಿದಂತ ಸಿರಿಯವರು ಈ ಸಲ ಭರ್ಜರಿಯಾಗಿ ಒಂದು ತಂಡವನ್ನ ಸೇರ್ಕೊಂಡಿರೋದಂತೂ ಕನ್ಫರ್ಮ್. ಹಾಗೆ ನೆನೆಯ ಟಾಸ್ಕ್ ನಲ್ಲಿ ವಿನಯ್ಗೆ ಸಣ್ಣ ಪುಟ್ಟ ಗಾಯಗಳಾಗಿತ್ತು. ಹಾಗಾಗಿ ಕೊನೆ ಕ್ಷಣದಲ್ಲಿ ಅವರು ಆಟವನ್ನ ಮುಂದುವರ್ಸಕ್ಕೆ ಸಾಧ್ಯ ಆಗಿರ್ಲಿಲ್ಲ. ಆದ್ರೆ ಇವತ್ತು ವಿನಯ್ ಹಾಗೂ ನಮ್ರತವನ್ನ ಹೊರತುಪಡಿಸಿ ಬೇರೆ ಆಟಗಾರರನ್ನ ಖರೀದಿ ಮಾಡಬೇಕಾಗಿತ್ತು. ಹಾಗೆ ನಿನ್ನೆ ಕಾರ್ತಿಕ್ಗೆ ಒಂದಷ್ಟು ಗಾಯಗಳು ಕೂಡ ಆಗಿತ್ತು. ಆದ್ರೆ ಇವತ್ತು ಅವರನ್ನ ಖರೀದಿಸಲು ಯಾರು ಕೂಡ ಮುಂದೆ ಬರಲಿಲ್ಲ. ಯಾಕೆ ಅಂತಂದ್ರೆ ಕಾರ್ತಿಕ್ ತುಂಬಾ ಕ್ಲೋಸ್ ಆಗಿ ಇದ್ದಿದ್ದು ತನಿಷಾ ಹಾಗೂ ಸಂಗೀತ ಜೊತೆಯಲ್ಲಿ. ಆದರೆ ಅವರಿಬ್ಬರು ಕೂಡ ಕಾರ್ತಿಕ್ನ ಪರಿಸ್ಥಿತಿಯನ್ನ ನೋಡಿ ಅವ್ರ ಕೈಲಿ ಆಟ ಆಡ್ಲಿಕ್ಕೆ ಆಗೋದಿಲ್ಲ ಅನ್ನೋ ಒಂದು ಕಾರಣವನ್ನ ಕೊಟ್ಟು ಇಬ್ಬರು ಖರೀದಿ ಮಾಡ್ಲಿಕ್ಕೆ ಮುಂದೆ ಬಂದೇ ಇಲ್ಲ. ತನಿಷಾ ಅವರು ಈ ಹಿಂದೆ ಹೆಚ್ಚು ದುಡ್ಡನ್ನ ಕೊಟ್ಟು ಕಾರ್ತಿಕನ್ನ ಖರೀದಿ ಮಾಡ್ತಾರೆ. ಆದ್ರೆ ನಾನು ಕೊಟ್ಟ ದುಡ್ಡಿಗೆ ಸರಿಯಾದ ರೀತಿಯಲ್ಲಿ ಅವರು ಆಟವನ್ನ ಆಡಿಲ್ಲ, ಕಳಪೆ ಆಟವನ್ನ ಆಡಿದ್ದಾರೆ ಅನ್ನೋ ಒಂದು ಕಾರಣವನ್ನ ಕೂಡ ಕೊಡ್ತಾರೆ. ಹಾಗಾಗಿ ಅವರನ್ನ ಖರೀದಿ ಮಾಡಲು ಈ ಇಬ್ಬರು ಕೂಡ ಮುಂದೆ ಬಂದಿಲ್ಲ. ಇದನ್ನ ಗಮನಿಸಿದ ತುಕಾಲಿ ಸಂತೋಷ್ ಹಾಗೂ ವರ್ತೂರ್ ಸಂತೋಷ್ ಸಾಕಷ್ಟು ಮಾತನಾಡಿಕೊಂಡಿದ್ದಾರೆ. ಸ್ನೇಹಿತ ಅಂತ ಅಷ್ಟೊಂದೆಲ್ಲ ಮಾತನಾಡ್ತಾ ಇದ್ರು, ಹೊಡೆದಾಡ್ಕೊಳ್ತಾ ಇದ್ರು. ಆದ್ರೆ ಇವತ್ತು ಅವನ ಕೈಲಿ ಆಗಲ್ಲ, ಓಡ್ಲಿಕ್ಕೆ ಆಗೋದಿಲ್ಲ ಅನ್ನೋ ಒಂದು ಕಾರಣವನ್ನು ಕೊಟ್ಟು ಹತ್ತು ರೂಪಾಯಿಗೂ ಖರೀದಿ ಮಾಡ್ಲಿಲ್ವಲ್ಲ ಕಾರ್ತಿಕ್ನ ಅನ್ನೋ ಒಂದು ಮಾತುಗಳನ್ನ ಇವರಿಬ್ಬರು ಕೂಡ ಮಾತನಾಡಿಕೊಳ್ಳುತ್ತಿದ್ರು. ಎಲ್ಲೋ ಒಂದ್ ಕಡೆ ಕಾರ್ತಿಕ್ ಕೈನಲ್ಲಿ ಏನೂ ಆಗಲ್ಲ ಅಂತ ಸಂಗೀತ ಹಾಗೂ ತನಿಷಾ ಡಿಸೈಡ್ ಮಾಡಿದಂತೆ ಕಂಡು ಬರ್ತಾ ಇದೆ. ಆಟದಲ್ಲಿ ಈ ಇಬ್ಬರಿಗೂ ಕಾರ್ತಿಕ್ ಬೇಡವಾದ್ರ ಅನ್ನೋದು ಪ್ರೋಮೋದಲ್ಲಿ ಗೊತ್ತಾಗ್ತಾ ಇದೆ. ಆದರೆ ಇವತ್ತಿನ ಎಪಿಸೋಡ್ನಲ್ಲಿ ಯಾರ್ಯಾರು ಎಷ್ಟೆಷ್ಟಕ್ಕೆ ಯಾವ ಯಾವ ತಂಡವನ್ನು ಸೇರಿಕೊಂಡಿದ್ದಾರೆ ಅನ್ನೋದನ್ನ ಶೋನಲ್ಲೇ ನೋಡಬೇಕಾಗತ್ತೆ.